ನನ್ನ ಎದುರಿಸ್ತೀಯಾ?
Hi friends, good morning, welcome back to my YouTube channel. So ಬನ್ನಿ, ಇವತ್ತು ಬ್ರೇಕ್ಫಾಸ್ಟ್ ಏನು ಮಾಡಿದ್ದೀನಿ ನಮ್ಮ ಮನೆಯಲ್ಲಿ ಅನ್ನೋದನ್ನು ಇವತ್ತಿನ ವೀಡಿಯೋನಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ನೀವು ಕೂಡ ರೆಸಿಪಿನ ಟ್ರೈ ಮಾಡಿ. ಇವತ್ತು ನಾನು ಹೆಸರು ಬೇಳೆ ಹಾಕ್ಬಿಟ್ಟು ದೋಸೆ ಮಾಡ್ತಾಯಿದ್ದೀನಿ. ಯಾವಾಗಲೂ ಉದ್ದಿನಬೇಳೆ, ಅವಲಕ್ಕಿ, ಅಕ್ಕಿ ಎಲ್ಲ ಹಾಕಿ ಮಾಡಿರ್ತೀವಿ. ಬಟ್ ಇವತ್ತು ಹೆಸರು ಬೇಳೆ, ಅಕ್ಕಿ ಎರಡು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಬಿಟ್ಟು ಟೇಸ್ಟಿ ಹೆಲ್ದಿಯಾದಂಥ hesaru bele dose ಈಸಿಯಾಗಿ ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ ಒಂದೊಂದು ಪಾತ್ರೆಗೆ ಒಂದು ಲೋಟದಷ್ಟು ಅಕ್ಕಿ, ಒಂದು ಲೋಟದಷ್ಟು ಹೆಸರು ಬೇಳೆ ಸಪ್ರೇಟ್ ಸಪ್ರೇಟಾಗಿ ತೊಗೊಂಡಿದ್ದೀನಿ. ಹಾಗೆ ನೀಟಾಗಿ ವಾಶ್ ಮಾಡಿ ನೀರಲ್ಲಿ ನೆನೆ ಹಾಕಿಟ್ಟಿದ್ದೀನಿ. ಒಂದು ತ್ರೀ ಅವರ್ಸ್ ಚೆನ್ನಾಗಿ ನೆನಿಬೇಕು. ನೋಡಿ, ಇವಾಗ ಮೂರು ಗಂಟೆ ಟೈಮ್ ಚೆನ್ನಾಗಿ ನೆಂದಿದೆ. ಹಾಗೆ ಇದಕ್ಕೆ ನಾನು ಸ್ವಲ್ಪ ಶುಂಠಿಯನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹೆಸರು ಬೇಳೆ ಆಗಿರೋದ್ರಿಂದ ಶುಂಠಿಯನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಟೇಸ್ಟು ಚೆನ್ನಾಗಿರುತ್ತೆ, ಹಾಗೆ ಗ್ಯಾಸ್ಟ್ರಿಕ್ ಆಗೋಲ್ಲ ಅನ್ನೋ ರೀಸನ್ಗೋಸ್ಕರ ಶುಂಠಿಯನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಹೆಸರು ಬೇಳೆ ಚೆನ್ನಾಗಿ ಒಂದು ಮೂರ್ನಾಲ್ಕು ಗಂಟೆ ಚ ಟೈಮ್ ಚೆನ್ನಾಗಿ ನೆಂದಿದೆ. ಇವಾಗ ಇದನ್ನು ಒಂದು ಜಾಲರಿಗೆ ಹಾಕ್ಬಿಟ್ಟು ನೀರನ್ನೆಲ್ಲ ಬಸ್ಕೋಬೇಕು. ನಂತರ ಇವಾಗ ಒಂದು ಮಿಕ್ಸಿ ಜಾರ್ಗೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೆಂದಿರೋ ಅಂಥ ಹೆಸರು ಬೇಳೆನ ನೀರನ್ನೆಲ್ಲ ಬಸ್ಬಿಟ್ಟು ಈಗ ಒಂದು ಮಿಕ್ಸಿ ಜಾರ್ಗೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಾಗೆ ಇದಕ್ಕೆ ನಾವು ತೆಗೆದಿಟ್ಕೊಂಡಂಥ ಹಸಿ ಶುಂಠಿ ಸಿಪ್ಪೆ ತೆಗೆದು ನೀರಲ್ಲಿ ವಾಶ್ ಮಾಡಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹೆಸರು ಬೇಳೆ ಜೊತೆಲೇ ಗ್ರೈಂಡ್ ಮಾಡ್ಕೋಬೇಕು. ಈಗ ನೋಡಿ, ಗ್ರೈಂಡ್ ಮಾಡ್ಕೊಂಡಿದ್ದಾಗಿದೆ. ನುಣ್ಣಕ್ಕೆ ಸಾಫ್ಟಾಗಿ ಗ್ರೈಂಡ್ ಮಾಡ್ಕೋಬೇಕು. ಈಗ ಇದನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಇದೇ ರೀತಿ ನಾವೀಗ ನೆನೆಸಿಟ್ಟಂಥ ಅಕ್ಕಿನೂ ಕೂಡ ಮಿಕ್ಸಿ ಜಾರ್ಗೆ ಆ್ಯಡ್ ಮಾಡಿಬಿಟ್ಟು ಬೇಕಂದರೆ ಒಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಇದನ್ನು ಅಷ್ಟೇ ನುಣ್ಣಕ್ಕೆ ಗ್ರೈಂಡ್ ಮಾಡ್ಕೋಬೇಕು. ತುಂಬ ಚೆನ್ನಾಗಾಗತ್ತೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಏನಪ್ಪ ಮಾಡೋದು ಅಂತ ಯೋಚಿಸ್ತಾ ಇದ್ದಾಗ ಸೊ ಮಾಮೂಲಿ ಅಂತ ಯಾವಾಗಲೂ ಉದ್ದಿನಬೇಳೆ ಎಲ್ಲ ಹಾಕ್ಬಿಟ್ಟು ದೋಸೆ ಮಾಡಿರ್ತೀವಿ. ಈ ಥರ hesaru bele dose ಮಾಡಿ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು, ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ಅಕ್ಕಿನೂ ಕೂಡ ನುಣ್ಣಕ್ಕೆ ಗ್ರೈಂಡ್ ಮಾಡ್ಕೊಂಡಾಗಿದೆ. ಇವಾಗ ಇದನ್ನು ಕೂಡ ಹೆಸರು ಬೇಳೆ ನಾವೀಗ ಏನು ರುಬ್ಬಿದ್ವಲ್ಲ ಅದ್ರ ಜೊತೆ ಆ್ಯಡ್ ಮಾಡಿಬಿಟ್ಟು ನೀಟಾಗಿ ಎಲ್ಲ ಹೊಂದ್ಕೊಳ್ಳೋ ಹಾಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಕೈಯಲ್ಲಾದರೂ ಮಿಕ್ ಮಿಕ್ಸ್ ಮಾಡ್ಬೋದು. ನಾನಿಲ್ಲಿ ವಿಸ್ಕರ್ ಸಹಾಯದಿಂದ ನೀಟಾಗಿ ಹೆಸರು ಬೇಳೆ ಹಾಗೆ ಅಕ್ಕಿ ನಾವೇನು ರುಬ್ಬಿದ್ವಲ್ಲ ಎರಡು ಹೊಂದ್ಕೊಳ್ಳೋ ಹಾಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ ಇದಕ್ಕೆ. ಇವಾಗ ಇದನ್ನು ಮುಚ್ಚಿಟ್ಬಿಟ್ಟು ಒಂದು ಒಂದು ಹತ್ತು ಗಂಟೆ ಟೈಮ್ ಇದು ಚೆನ್ನಾಗಿ ಫರ್ಮೆಂಟ್ ಆಗಕ್ಕೆ ಬಿಡಬೇಕು. ಈಗ ಓವರ್ ನೈಟ್ ಇದನ್ನು ಫರ್ಮೆಂಟ್ ಆಗಕ್ಕೆ ಬಿಡೋಣ. ಈಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಓವರ್ ನೈಟ್ ಇದು ಫರ್ಮೆಂಟ್ ಆಗಲಿ. ಇವಾಗ ನಾನು ಉಪ್ಪೆಲ್ಲ ಏನೂ ಆ್ಯಡ್ ಮಾಡಿಲ್ಲ. ಸೊ ಇದು next day morning. Okay friends, ನೋಡಿದ್ರಲ್ಲ ಬೆಳಗ್ಗೆ ಮಕ್ಳುಗಳ ಜೊತೆ ಹೇಗೆ ಮಾರ್ನಿಂಗ್ ಸ್ಟಾರ್ಟ್ ಆಯಿತು ಅಂತ. ಸೊ ಇವಾಗ ನೋಡಿ ಹಿಟ್ಟು ಕೂಡ ಚೆನ್ನಾಗಿ ಫರ್ಮೆಂಟ್ ಆಗಿದೆ. ಓವರ್ ನೈಟ್ ನಾವು ಇಟ್ಟಿದ್ವಲ್ಲ, ರುಬ್ಬಿ ಹಿಟ್ಟು ರುಬ್ಬಿಟ್ಟು ಇವಾಗ ನೆಕ್ಸ್ಟ್ ಡೇ ಮಾರ್ನಿಂಗು ಚೆನ್ನಾಗಿ ಹಿಟ್ಟು ಉಬ್ಬಿದೆ ನೋಡಿ. ಸೌಟಲ್ಲಿ ಈ ಥರ ಅಂದರೆ ನೋಡಿ ಎಷ್ಟು ಚೆನ್ನಾಗಿ ನೊರೆ ನೊರೆ ಥರ ಬಂದಿದೆ ಅಲ್ಲ, ಹಿಟ್ಟು ಚೆನ್ನಾಗಿ ಫರ್ಮೆಂಟ್ ಆಗಿದೆ. ಇವಾಗ ಇದಕ್ಕೆ ನಾವು ಬೇರೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಬೇಕು ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೋಬೇಕು. ನಾನು ಸೋಡಾ ಏನೂ ಯೂಸ್ ಮಾಡ್ತಾಯಿಲ್ಲ, ಬೇಕಂದರೆ ಒಂದು ಚಿಟಿಕಿ ಸೋಡಾ ಯೂಸ್ ಮಾಡ್ಬೋದು, ಬಟ್ ನಾನು ಸೋಡಾ ಏನೂ ಆ್ಯಡ್ ಮಾಡಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾವಿಲ್ಲಿ ಹೆಚ್ಚಿಟ್ಕೊಂಡಂಥ ಈರುಳ್ಳಿ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಈ hesaru bele dosa ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಹಸಿಮೆಣಸಿನ್ಕಾಯಿ ಮತ್ತು ಕಾಯಿ ಚೂರು, ಇದಿಷ್ಟೇ ರುಚಿ ಕೊಡೋ ಇಂಗ್ರೀಡಿಯೆಂಟ್ಸು. ಸೊ ಹಿಟ್ಟು ರುಬ್ಬಿದ್ದಾಗಿದೆ. ಈಗ ಇದಕ್ಕೆ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಒಂದು ಕಟ್ಟು ಪೂರ್ತಿ ಕೊತ್ತಂಬರಿ ಸೊಪ್ಪು ಬಿಡಿಸಿ ತೊಳೆದು ಸಣ್ಣದಾಗಿ ಹೆಚ್ಚಿ ಅದನ್ನು ಕೂಡ ಹಿಟ್ಟಿಗೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಾಗೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಂಥ ಎರಡು ಹಸಿಮೆಣಸಿನ್ಕಾಯಿನೂ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಮಕ್ಕಳು ಖಾರ ತಿನ್ನಲ್ಲ ಅಂದರೆ ಹಸಿಮೆಣಸಿನ್ಕಾಯಿನ ಸ್ಕಿಪ್ ಮಾಡ್ಬೋದು. ಸೊ ನಾನಿಲ್ಲಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಂಥ ಎರಡು ಹಸಿಮೆಣಸಿನ್ಕಾಯಿನೂ ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಆ್ಯಡ್ ಮಾಡಿದ್ದೀನಿ. ಹಾಗೆ ಕಾಯಿ ಚೂರು ಒಂದು ಕಾಲು ಹೋಳಷ್ಟು ಕಾಯಿ ಚೂರನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಆ್ಯಡ್ ಮಾಡಿದ್ದೀನಿ. ತಿನ್ನುವಾಗ ಅಲ್ಲಲ್ಲಿ ಕಾಯಿ ಚೂರು ಸಿಕ್ಕಿದಾಗ ತುಂಬ ಚೆನ್ನಾಗಿ ಅನಿಸುತ್ತೆ ಟೇಸ್ಟು. ಸೊ ಇದೇ ಇದಕ್ಕೆ ಹೈಲೈಟ್. ಕಾಯಿ ಚೂರು ಹಾಕಿದ್ರೇ ಈ hesaru bele dose ಅಥವಾ ಇದೇ ಹಿಟ್ಟಲ್ಲಿ ನೀವು ಇಡ್ಲಿ ಕೂಡ ಮಾಡ್ಬೋದು, ತುಂಬ ಚೆನ್ನಾಗಾಗುತ್ತೆ. ದೋಸೆನೇ ಮಾಡಬೇಕು ಅಂತೇನಿಲ್ಲ, ಇಡ್ಲಿ ಕೂಡ ಮಾಡ್ಬೋದು, ತುಂಬ ಚೆನ್ನಾಗಾಗುತ್ತೆ. ಇವಾಗ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ನಿಮಗೆ ಸ್ವಲ್ಪ ಗಟ್ಟಿ ಇದೆ ಕನ್ಸಿಸ್ಟೆನ್ಸಿ ಅಂದರೆ ಒಂದು ಸಣ್ಣ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ನೋಡಿ, ಈ ಕನ್ಸಿಸ್ಟೆನ್ಸಿ ಇದ್ದರೆ ಆಯಿತು. ಗೊತ್ತಾಗತ್ತಲ್ವ ದೋಸೆ ಬ್ಯಾಟರ್ ಹೆಂಗೆ ಎಷ್ಟಿರಬೇಕು ಕನ್ಸಿಸ್ಟೆನ್ಸಿ ಅಂತ. ಸೊ ಅಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ದೋಸೆ ಮಾಡೋದಾದರೆ ಸ್ವಲ್ಪ ತೆಳ್ಳಗಿದ್ರೆ ಓಕೆ, ಇಡ್ಲಿ ಮಾಡೋದಾದರೆ ಸ್ವಲ್ಪ ಗಟ್ಟಿಯಾಗಿರಬೇಕು ಹಿಟ್ಟು. ಇವಾಗ ದೋಸೆ ಹಿಟ್ಟು ರೆಡಿಯಾಗಿದೆ. ಈಗ ಚಟ್ನಿ, ಕಾಯಿ ಚಟ್ನಿಗೆ ಕಾಂಬಿನೇಷನ್ ಇದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಸ್ಟವ್ ಹಚ್ಚಿ ಒಂದು ಸಣ್ಣ ಬಾಣಲೀಲಿ ನಾನು ಒಂಚೂರು ಒಂದೇ ಒಂದು ಡ್ರಾಪ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಎರಡು ಹಸಿಮೆಣ್ಸಿನ್ಕಾಯಿನ ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಕಡ್ಡಿಯಷ್ಟು ಕರಿಬೇವು, ಒಂದು ಹಿಡಿಯಷ್ಟು ಪುದೀನನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆಲೇ ಚೆನ್ನಾಗಿ ಹುರ್ಕೋಬೇಕು. ನಾನು ಎಣ್ಣೆ ಜಾಸ್ತಿ ಯೂಸ್ ಮಾಡಿಲ್ಲ, ಲೆಸ್ ಆಯಿಲ್. ಇವತ್ತು ಬ್ರೇಕ್ಫಾಸ್ಟು ತುಂಬ ಚೆನ್ನಾಗಾಗತ್ತೆ, ಒಂದು ಸತಿ ಫ್ರೈ ಮಾಡಿ. ಸೊ ಜಾಸ್ತಿ ಆಯಿಲೆಲ್ಲ ಏನು ಬೇಕಾಗಲ್ಲ. ಸೊ ಇವಾಗ ಪುದೀನ, ಕರಿಬೇವು, ಹಸಿಮೆಣಸಿನ್ಕಾಯಿ ಫ್ರೈ ಆಗಿದೆ. ಅದು ತಣ್ಣಗಾಗೋ ಅಷ್ಟರಲ್ಲಿ ಇಲ್ಲಿ ನಾನು ಅರ್ಧ ಹೋಳಷ್ಟು ಕಾಯಿ ಚೂರು ತೊಗೊಂಡಿದ್ದೀನಿ. ಬೇಕಾದ್ರೆ ಕಾಯಿ ತುರಿ ಕೂಡ ಯೂಸ್ ಮಾಡ್ಕೋಬೋದು. ಈಗ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ತರಿ ತರಿಯಾಗಿ ಒಂದು ರೌಂಡ್ ಇದನ್ನು ಗ್ರೈಂಡ್ ಮಾಡ್ಕೋತೀನಿ. ನೋಡಿ, ಇವಾಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಾಗೆ ನಾವು ಈಗ ಈಗ ಫ್ರೈ ಮಾಡ್ಕೊಂಡಂಥ ಪುದೀನ, ಹಸಿಮೆಣಸಿನ್ಕಾಯಿ ಹಾಗೆ ಕರಿಬೇವನ್ನು ಕೂಡ ಆ್ಯಡ್ ಮಾಡಿಕೊಂಡು ಒಂದು ಸ್ವಲ್ಪ ಹುಣಸೆಹಣ್ಣು, ಒಂದು ಚ ಒಂದು ಸ್ವಲ್ಪ ಒಂದು ತೊಳೆ ಅಷ್ಟು ಹುಣಸೆಹಣ್ಣು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿಕೊಂಡು ನೀಟಾಗಿ ಇದನ್ನು ಚಟ್ನಿನ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಇವಾಗ ಕಾಯಿ ಚಟ್ನಿ ಕೂಡ ರೆಡಿಯಾಗಿದೆ, ದೋಸೆ ಬ್ಯಾಟರ್ ಕೂಡ ರೆಡಿಯಾಗಿದೆ. ಇನ್ನೇನಿದ್ರು ಬಿಸಿ ಬಿಸಿ ದೋಸೆ ಹಾಕ್ಕೊಂಡು ಕಾಯಿ ಚಟ್ನಿ ಜೊತೆ ತಿನ್ನೋದಷ್ಟೇ. ಇವಾಗ ತುಷಾರ್ಗೆ ರೆಡಿ ಮಾಡಿ ಕಳಿಸ್ಬಿಟ್ಟು ಇವಾಗ ಅರುಣ್ಗೆ ದೋಸೆ ಮಾಡಿಕೊಡ್ತಾ ಇದ್ದೀನಿ. ಇವಾಗ ಹೆಂಚು ಕೂಡ ತವಾ ಕೂಡ ಚೆನ್ನಾಗಿ ಕಾದಿದೆ. ಇವಾಗ ಇದಕ್ಕೆ ಒಂದು ಸೌಟಷ್ಟು, ಒಂದೂವರೆ ಸೌಟಷ್ಟು ದೋಸೆ ಬ್ಯಾಟರ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಕಾಯಿ ಚೂರು ಎಲ್ಲ ಹಾಕಿರೋದ್ರಿಂದ ಒಂಥರ ಫ್ಲೇವರ್ ತುಂಬ ಚೆನ್ನಾಗಿರತ್ತೆ, ಟೇಸ್ಟು ಅಷ್ಟೇ ತಿನ್ನಲಿಕ್ಕೆ ತುಂಬಾ ಟೇಸ್ಟಿಯಾಗಿರತ್ತೆ. ಸೊ ಇಡ್ಲಿ ಕೂಡ ಮಾಡ್ಕೋಬೋದು, ದೋಸೆ ಇಷ್ಟಪಡಲ್ಲ ಅನ್ನೋರು ಇಡ್ಲಿ ಮಾಡ್ಕೋಬೋದು, ಅದು ಕೂಡ ತುಂಬ ಚೆನ್ನಾಗಾಗತ್ತೆ. ಸೊ ಇಲ್ಲಿಗ ದೋಸೆಗ ನೋಡಿ, ದೋಸೆನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಗೋಲ್ಡನ್ ಬ್ರೌನಿಷ್ ಬರುತ್ತೆ, ತುಂಬ ಚೆನ್ನಾಗಾಗತ್ತೆ. ಒಂದು ಸತಿ ರೆಸಿಪಿನ ಟ್ರೈ ಮಾಡಿ, ಮಕ್ಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಕೂಡ ಇಷ್ಟ ಆಗುತ್ತೆ. ವಾರಕ್ಕೆ ಒಂದು ಸತಿ, ಹದಿನೈದು ದಿನಕ್ಕೆ ಒಂದು ಸತಿ ಈ ಥರ ಮಾಡಿಕೊಂಡ್ರೆ ದೇಹಕ್ಕೂ ಕೂಡ ಹೆಸರುಬೇಳೆ ತಂಪು, ಹಾಗಾಗಿ ತುಂಬಾ ಒಳ್ಳೆಯದು. ಸೊ ಇವಾಗ ದೋಸೆ ಹಾಕಾಗಿದೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅಥವಾ ತುಪ್ಪ ಕೂಡ ಆ್ಯಡ್ ಮಾಡ್ಬೋದು. ಈಗ ಲಿಡ್ ಕ್ಲೋಸ್ ಮಾಡಿ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಬಿಸಿ ಬಿಸಿಯಾದ ಟೇಸ್ಟಿಯಾದಂಥ ಹೆಲ್ದಿ hesaru bele dosa ರೆಡಿ ಆಗುತ್ತೆ. ಇದಕ್ಕೆ ತುಮ್ ತುಪ್ಪ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ನಾನು ಆಯಿಲು ಮತ್ತು ತುಪ್ಪ ಎರಡೂ ಕೂಡ ಸ್ವಲ್ಪ ಕಡಿಮೆ ಕ್ವಾಂಟಿಟಿಲಿ ಯೂಸ್ ಮಾಡಿರೋದ್ರಿಂದ ಸೊ ಬೇಕಂದರೆ ನೀವು ತುಪ್ಪ ಕೂಡ ಆ್ಯಡ್ ಮಾಡ್ಬೋದು. ಇವಾಗ ನೋಡಿ, ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಟೇಸ್ಟಿಯಾದಂಥ hesaru bele dosa ರೆಡಿ ಆಯಿತು. ಸೊ ಈಗ ಇದನ್ನು ಒಂದು ತಟ್ಟೆಲಿ ಸರ್ವ್ ಮಾಡಿಕೊಂಡು ಚಟ್ನಿ ಜೊತೆ ತಿಂತಾಯಿದ್ರೆ ಆಹಾ, ಒಂದು ದೋಸೆ ಎಕ್ಸ್ಟ್ರಾನೇ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ರೆಸಿಪಿನ ಟ್ರೈ ಮಾಡಲೇಬೇಕು, ನೀವು ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ರೆಸಿಪಿನ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ?
ತುಂಬ ಚೆನ್ನಾಗಾಗತ್ತೆ, ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ನೀವು ಕೂಡ ರೆಸಿಪಿನ ಟ್ರೈ ಮಾಡಿ. ತುಷಾರ್ದು ತಿಂಡಿ ಆಯಿತು. ಯಾಕೋ ಇವತ್ತು ಬೆಳಗ್ಗೆ ತುಷಾರ್ಗೆ ಎದ್ದ ತಕ್ಷಣ ಕಣ್ಣು ಫುಲ್ಲು ರೆಡ್ ಆಗಿಬಿಟ್ಟಿತ್ತು. ಸ್ವೆಲ್ಲಿಂಗ್ ಇರಲಿಲ್ಲ, ಬಟ್ ರೆಡ್ ಆಗಿತ್ತು. ಐ ಡ್ರಾಪ್ಸ್ ಹಾಕಿ ಕಳಿಸಿದ್ದೀನಿ. ಸ್ಪೆಕ್ಸ್ ಹಾಕೊಂಡು ಹೋಗು ಅಂದೆ, ಬೇಡ ಅಮ್ಮ ಅಂತ ಹಂಗೆ ಹೋಗಿದ್ದಾರೆ. ಸ್ವಲ್ಪ ಐ ಡ್ರಾಪ್ಸ್ ಹಾಕಿ ಕಳಿಸಿದ್ದೀನಿ, ನೋಡಬೇಕು ಸಂಜೆ ಬರೋ ಅಷ್ಟರಲ್ಲಿ ಕಡಿಮೆ ಆಗಿರತ್ತಾ ಏನೋ ಅಂತ. ಈಗ ಅರುಣ್ಗೆ ತಿಂಡಿ ಮಾಡಿಕೊಟ್ಟು ಆಮೇಲೆ ನಾನು ಕೂಡ ತಿಂಡಿ ತಿನ್ಕೊಳ್ಬೇಕು. ಸೊ ಬನ್ನಿ ಹಾಗೆ ವ್ಲಾಗ್ ಕೂಡ ಕಂಟಿನ್ಯೂ ಮಾಡೋಣ.
ಪ್ರೀತಿ ನೀ ಹುಟ್ಟೋದೆಲ್ಲಿ, ನಿನ್ನ ಆತವರೂರಲ್ಲಿ, ನಿಂಗೆ ತಾಯ್ ತಂದೆ ಯಾರು ನೀ ಹೇಳೆಯ? ನಿನಗಿಂತಲೂ ರುಚಿ ಯಾವುದು?
ಸಬ್ಸಿಗೆ ಸೊಪ್ಪು ಕೊಡೋಣ ಅನ್ನಿಸ್ತು. ಸೊ ಹಾಗಾಗಿ ಸಬ್ಸಿಗೆ ಸೊಪ್ಪು ಇಟ್ಟಿದ್ದೀನಿ.
ನೀನಿದ್ದರೆ ಬೇರೆ ಬೇಕೆನಿಸದು.
ತಿನ್ನಿ ಚೀಕು, ಚೆರ್ರಿ
ಪ್ರೀತಿ ನಿಂಗಿಷ್ಟ ಯಾರು, ನಿನ್ನ ಕೈಗೊಂಬೆ ಬರುವೆವರ ಆಸೆಯ ತುಂಬ ನೀ ಹರಿಯುವೆ.
ಬಾ, ನೀನು ಬಾ ಚೀಕುಮ, ನೀನು ತಿನ್ನು ಬಾ ಕಂದ.
ನಿನ್ನ ಸ್ನೇಹವೇ ಬಲು ಸುಂದರ, ನೀನಿದ್ದರೆ ಸುಖ ಸಾಗರ.
ಇಬ್ಬರು ತಿನ್ನಲ್ಲ, ಒಬ್ಬರು ತಿಂತಾ ಇದ್ದಾರೆ. ಸೊ ಅದನ್ನ ನೋಡಿ ಇನ್ನೊಬ್ರು ಬಂದು ತಿಂತಾರೆ. ಸೊ ಇವಾಗ ನಾನು ಕೂಡ ತಿಂಡಿ ತಿನ್ಕೋತೀನಿ, ಹೇಗಾಗಿದೆ ಅಂತ ಹೇಳ್ತೀನಿ. ಓಕೆ, ತುಂಬ ಚೆನ್ನಾಗಾಗತ್ತೆ ದೋಸೆ ಮಾತ್ರ. ಇದಕ್ಕೆ ಸ್ವಲ್ಪ ತುಪ್ಪ, ಈ ಚಳಿಗೆ ಗಟ್ಟಿ ಆಗ್ಬಿಡುತ್ತೆ ನೋಡಿ, ಹಾಗಾಗಿ ಒಂಚೂರು ತುಪ್ಪನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಪ್ಲೇಟ್ಗೆ ಸರ್ವ್ ಮಾಡ್ತೀನಿ. ಸೊ ಬನ್ನಿ ಇವಾಗ ನಾವು ಒಂಚೂರು ಚಟ್ನಿ ಬಡಿಸ್ಕೊಂಡು ಹಾಗೆ ತಿಂಡಿ ತಿನ್ನೋಣ. ನೋಡಿ, ಬಿಸಿ ಬಿಸಿಯಾದ ದೋಸೆ ಚಟ್ನಿ ರೆಡಿಯಾಗಿದೆ. ಸೊ ಬನ್ನಿ ಇವಾಗ ತಿಂಡಿ ತಿನ್ನೋಣ. ಇವ್ರು ತಿಂದ್ಬಿಟ್ಟು ಅಲ್ಲಿ ಕೂತಿದ್ದಾರೆ, ಇವ್ರು ಇವಾಗ ತಿಂತಾ ಇದ್ದಾರೆ, ತಿನ್ನಲಿ. ಫ್ರೆಂಡ್ಸ್, ಈಗ ಅವರು ತಿಂಡಿ ತಿಂತಾ ಇದ್ದಾರೆ. ನೋಡಿ, ಚಿಕ್ಕದಾಯ್ತು, ಈಗ ಚರಿ ಬಂದಿದ್ದಾಳೆ, ತಿಂತಿದ್ದಾಳೆ. ಈಗ ನಾನು ತಿಂಡಿ ತಿನ್ಕೋತೀನಿ. ಬನ್ನಿ ಹಾಗೆ ನೀವು ಕೂಡ ತಿಂಡಿ ತಿನ್ನೋಣ. ಫಸ್ಟ್ ಬೈಟ್ ತಗೊಳ್ಳಿ. ಸೂಪರ್. ನೀರು ಕುಡಿಬೇಕು, ಗೊತ್ತಾಯ್ತಾ? ನೀರು ಕುಡಿಬೇಕು ಚಿಕ್ಕು ಸರಿ. ನೋಡಿ ಹೆಂಗೆ ಸೌಂಡ್ ಮಾಡುತ್ತೆ. ತುಷಾರ್ಗೂ ತುಂಬ ದಿನದಿಂದ ಆಸೆ ಇತ್ತು ಪೆಟ್ಸ್ ತರಬೇಕು ಅಂತ, ಫೈನಲಿ ತಂದಿದ್ದೀನಿ. ಸೊ ತುಂಬ ಖುಷಿಯಾಗಿದೆ ಅವ್ರಿಗೂ, ಖುಷಿ ಅವ್ರಿಗೂ ಅಡ್ಜಸ್ಟ್ ಆಗ್ತಿದೆ ಈಗ. ಸೊ ನೋಡೋಣ.
ಸೊ ಫ್ರೆಂಡ್ಸ್, ಈಗ ನಾನು ತಿಂಡಿ ತಿನ್ಕೋತೀನಿ. ಆಗ ಇನ್ನೊಂದು ಸ್ವಲ್ಪ ಕೆಲಸ ಇದೆ, ಮನಿ ಪ್ಲ್ಯಾಂಟ್ಸ್ಗೆಲ್ಲ ಸ್ವಲ್ಪ ನೀರು ಹಾಕಬೇಕು. ಹಾಗೆ ಸ್ವಲ್ಪ ಧೂಳೆಲ್ಲ ಇದೆ ಆಗಿದೆ, ಒರೆಸ್ಬೇಕು. ಹಾಗೆ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ಅಲ್ಲಿ ತನಕ ಟೇಕ್ ಕೇರ್ ಎಲ್ಲರಿಗೂ. Bye bye, thanks for watching. Bye ಹೇಳಿ ಚೆರಿ. ನನ್ನ ಎದುರಿಸ್ತೀಯಾ? ಅಮ್ಮನ ಎದುರಿಸ್ತೀಯಾ?
ನೀನಿಲ್ಲಿ ಬಂದಿರೆ ಹೂನಗುವ ತಂದಿರೆ, ನೀನಿಲ್ಲಿ ಬಂದಿರೆ ಹೂನಗುವ ತಂದಿರೆ, ನೋಡಲ್ಲಿ ತಾರೆ ನಾಚಿದೆ
ಏನು ಬಾಯ್ ಹೇಳ್ರಿ, ಬಾಯ್.
ಮಿಂಚದೆ, ತಾರೆ ಏನಾದರೇನಾಯಿತು, ನೀ ದೂರ ಹೋಗದೆ ಇದ್ದರಾಯಿತು, ನೀನಾಯಿತು.